ನನ್ನ ಮಗ ಜೋಪಾನ ಮಾಡ್ಬೇಕಂದ್ರೆ ನನ್ಗೆ ಏನು ತಿಳಿಲಾರ್ದ ತಿಳಿದು ಹೋಗೈತಿ. ಈಗ ನನ್ನ ಮಗಗೆ ಏನೋ ದೇವ್ರು ಯಾವ ರೀತಿಲಿಂದ ಒಳ್ಳೇದು ಮಾಡ್ಕೊಂಡಾನ ಮಾಡ್ಕೊಂಡಾನ್ರಿಪ್ಪ. ಏನಿದ್ರು ನಾ ಹಡ್ದಿನಂತ ನನ್ನ ಮಗ ಅಲ್ಲ, ಇಡೀ ಕರ್ನಾಟಕನ ಮಗ, ಅವ್ನಿಗೆ ಒಳ್ಳೇದಾಗಲಿ.
ನಾವು ತುಂಬ ಬಡ ಕುಟುಂಬದವರು. ಒಂದು ಚಿಕ್ಕ ಕಲೆ, ಒಂದು ಚಿಕ್ಕ ಪ್ರತಿಭೆ ಹಳ್ಳಿಯಿಂದ ಬಂದಂಥ ವ್ಯಕ್ತಿನ ಅಲ್ಲಿ ತನಕ ಕರ್ಕೊಂಡೋಗಿ ಇಡೀ ಕರ್ನಾಟಕ ತುಂಬಾ ಪರಿಚಯ ಮಾಡಿಕೊಟ್ಟಾರ. ಆ ಪರಿಚಯ ತಕ್ಕಂಗೆ ಸ್ವಲ್ಪ ಗೆಲುವು ಸಿಕ್ಕರೆ ಭಾಳ ಅನುಕೂಲ ಆಕ್ಕೈತೆ ಅನ್ನೋದು.
ಆದ್ರೆ ಚಲೋ ಆಡಾಕತ್ಯಾನ ರೀ. ಅದು ನಮ್ಮ ಇಡೀ ಕರ್ನಾಟಕದ ಮಗ ರೀ. ಅದು ನಮ್ದು ಮಗ ಅಂಥೇಳಿ ಅನ್ನಂಗಿಲ್ಲ ರೀ. ನಾವು ಹಡ್ದೀವಿ, ಅವಂಗೊಂದು ಇದು ಸಿಕ್ಕೈತಿ, ಹೋಗ್ಯಾನ ಅಲ್ಲಿ ಮಠ. ಎಲ್ಲ ಕರ್ನಾಟಕದ ಮಗ ರೀ. ನಮಗೊಂದು ತಿಳಿದ್ರೆ ಒಂದು ತಿಳಿಯಂಗಿಲ್ಲ. ಗೆದ್ದು ಬಂದರೆ ಎಲ್ಲ ಚಲೋ ಆಕೈತೆ ರೀ. ಸಂತೋಷ.
ಎಲ್ಲರಿಗೂ ನಮಸ್ಕಾರ. ನನ್ನ ಮಗ ಇಲ್ಲಿ ಮಠ ಫೈನಲಕ್ಕೆ ಬಂದಾನಂತಂದ್ರೆ ಎಲ್ಲರ ಆಶೀರ್ವಾದ ಇರಲಿ, ಎಲ್ಲಾರ್ದು ಒಟ್ಟು ದೇಖ್ರೇಖ್ ಇರಲಿ ನನ್ನ ಮಗನ ಮೇಲೆ. ನಮಗೂ ಭಾಳ ಖುಷಿ ಅನ್ನಿಸ್ತೈತಿ. ಭಾಳ ಕಷ್ಟಲಿಂದ ಜೋಪಾನ ಮಾಡಿ ನಾ ಅಷ್ಟು ನಾನು ಅದೇ ಹೇಳ್ಬೇಕಂದ್ರೆ ನನಗೆ ಕಷ್ಟ ತಡೆಯಂಗಿಲ್ಲ, ಅದೇ ಒಂದು ಸಮಸ್ಯೆ. ನನ್ನ ಮಗ ಜೋಪಾನ ಮಾಡ್ಬೇಕಂದ್ರೆ ನನ್ಗೆ ಏನು ತಿಳಿಲಾರ್ದ ತಿಳಿದು ಹೋಗೈತಿ. ಈಗ ನನ್ನ ಮಗಗೆ ಏನೋ ದೇವ್ರು ಯಾವ ರೀತಿಲಿಂದ ಒಳ್ಳೇದು ಮಾಡ್ಕೊಂಡಾನ ಮಾಡ್ಕೊಂಡಾನ್ರಿಪ್ಪ. ಏನಿದ್ರು ನಾ ಹಡ್ದಿನಂತ ನನ್ನ ಮಗ ಅಲ್ಲ, ಇಡೀ ಕರ್ನಾಟಕನ ಮಗ, ಅವ್ನಿಗೆ ಒಳ್ಳೇದಾಗಲಿ. ಚೆಂದಾಗಿ ನನ್ನ ಮಗ ಆಟ ಆಡಿ ಗೆದ್ದು ಬರ್ಬೇಕಂತೇಳಿ ನಮ್ದೆಲ್ಲರ ನಮಸ್ಕಾರ. ನಿಮಗೆಲ್ಲರಿಗೂ ನಮಸ್ಕಾರ.
ತುಂಬ ಖುಷಿ ಆಗತ್ತೆ ರೀ. ಏನೋ ಒಂದು ಚಿಕ್ಕ ಪ್ರತಿಭೆ ಗುರುತಿಸಿ ಕರ್ಕೊಂಡು ಹೋಗ್ಯಾರ ಕಲರ್ಸ್ ಕನ್ನಡದವರು. ನಮಗೂ ಭಾಳ ಖುಷಿ. ಏನೋ ಒಂದು ಚಿಕ್ಕ ಕಲೆ, ಬಡ ಕುಟುಂಬದಿಂದ ಬಂದವ, ಅಲ್ಲಿ ತನಕ ಒಂದು ಅವಕಾಶ ಸಿಕ್ಕೈತಿ, ಭಾಳ ಖುಷಿ ಆಗಾಗುತ್ತೈತಿ. ಚಲೋ ಆಡಾಕುತ್ತಾನ, ಎಲ್ಲರ ಜೊತೆ ಚಲೋ ಹೊಂದಾಣಿಕೆಯಿಂದ ಅದಾನ, ಇಡೀ ಕರ್ನಾಟಕದವ್ರ ಮನಸ್ಸು ಗೆದ್ದಾನ. ಎಲ್ಲ ಕರ್ನಾಟಕದವರು, ಎಲ್ಲ ಕನ್ನಡಿಗರು ಒಂದು ಪ್ರೋತ್ಸಾಹ ಕೊಡಾಕುತ್ತಾರೆ, ಹನುಮಂತು ಗೆದ್ದು ಬರಲಿ, ಗೆದ್ದು ಬರಲಿ. ನಮಗೂ ಭಾಳ ಖುಷಿ ಐತಿ. ಎಲ್ಲ ಎಲ್ಲರದು ಮನಸ್ಸು ಗೆದ್ದಂಗೆ ಆಕೈತಿ. ನಮಗೂ ಒಂದು ಗೆದ್ದು ಬಂದ್ರೆ ನಮಗೂ ಒಂದು ಖುಷಿನ ಆಕೈತಿ. ಅಲ್ಲಿ ಮಟ್ಟ ಹೋಗ್ಯಾನಂತಂದ್ರೆ ಭಾಳ ಖುಷಿ ವಿಚಾರ. ಬಟ್ ಎಲ್ಲರೂ ಹೋಪ್ ಐತಿ ಗೆಲ್ಬೇಕಂತೇಳಿ, ನಮಗೂ ಭಾಳ ಖುಷಿ ಐತ್ರಿ. ಗೆದ್ರೆ ಮಾತ್ರ ಭಾರಿ ಖುಷಿ ಆಕೈತಿ. ಎಲ್ಲರೂ ಈಗ ಕೇವಲ ಇನ್ನೂ ಎರಡು ದಿವಸ ಉಳ್ದೈತಿ ಉಳ್ದೈತಿ ಎಲ್ಲರೂ ಓಟ್ ಮಾಡಿರಿ, ಹನುಮಂತ ಗೆಲ್ಲಿಸ್ರಿ ಅಂತ ಇಡೀ ಕರ್ನಾಟಕದ ಜನತೆಗೆ ಕೈ ಮುಗಿದು ಬೇಡ್ಕೊಳ್ತೀವಿ ರೀ. ಯಾಕಂದ್ರೆ ನಾವು ತುಂಬ ಬಡ ಕುಟುಂಬದವರು. ಒಂದು ಚಿಕ್ಕ ಕಲೆ, ಒಂದು ಚಿಕ್ಕ ಪ್ರತಿಭೆ ಹಳ್ಳಿಯಿಂದ ಬಂದಂಥ ವ್ಯಕ್ತಿನ ಅಲ್ಲಿ ತನಕ ಕರ್ಕೊಂಡೋಗಿ ಇಡೀ ಕರ್ನಾಟಕ ತುಂಬಾ ಪರಿಚಯ ಮಾಡಿಕೊಟ್ಟಾರ. ಆ ಪರಿಚಯ ತಕ್ಕಂಗೆ ಸ್ವಲ್ಪ ಗೆಲುವು ಸಿಕ್ಕರೆ ಭಾಳ ಅನುಕೂಲ ಆಕ್ಕೈತೆ ಅನ್ನೋದು ಒಂದೆರಡು ಮಾತು ಹೇಳ್ತೀವಿ ರೀ. ನನ್ನ ಹೆಸರು.
ಹೇಳ್ರಿ.
ಹಲೋ ರೀ, ನಮಸ್ಕಾರ ಎಲ್ಲರಿಗೂ. ನಮ್ಮ ಮಗ ಹೋಗ್ಯಾನ ರೀ. ಒಂದು ತಿಳಿದ್ರೆ ಒಂದು ತಿಳಿಯಂಗಿಲ್ಲ ನಮಗೂ. ನಾವು ಎಲ್ಲ ಹಿಂದೆ ಮಾಜಿ ಪಾಯದ ಮಂದಿ. ನಮ್ಮ ಮಗ ಹೋಗಿದ್ದಕ್ಕೆ ನಮಗೆ ಖುಷಿ ಆಗೈತೆ ರೀ. ಆದ್ರೆ ಚಲೋ ಆಡಾಕತ್ಯಾನ ರೀ. ಅದು ನಮ್ಮ ಇಡೀ ಕರ್ನಾಟಕದ ಮಗ ರೀ. ಅದು ನಮ್ದು ಮಗ ಅಂಥೇಳಿ ಅನ್ನಂಗಿಲ್ಲ ರೀ. ನಾವು ಹಡ್ದೀವಿ, ಅವಂಗೊಂದು ಇದು ಸಿಕ್ಕೈತಿ, ಹೋಗ್ಯಾನ ಅಲ್ಲಿ ಮಠ. ಎಲ್ಲ ಕರ್ನಾಟಕದ ಮಗ ರೀ. ನಮಗೊಂದು ತಿಳಿದ್ರೆ ಒಂದು ತಿಳಿಯಂಗಿಲ್ಲ. ಗೆದ್ದು ಬಂದರೆ ಎಲ್ಲ ಚಲೋ ಆಕೈತೆ ರೀ. ಸಂತೋಷ.
मामा पाले।
ಹ್ಮ್.
ಮಾರ್ ನಾಮೋ.